ಹೇ ದೈವವೇ, ಕೊನೆಗೂ ನಿನ್ನ ಕೈ ಮೇಲಾಯಿತಲ್ಲವೇ? ಹೀಗೇಕೆ ಚಿತ್ರ ವಿಚಿತ್ರವಾಗಿ ಬರೆದು ಬಿಟ್ಟಿ ಈ ನನ್ನ ಹಣೆಯ ಬರಹವನ್ನು? ನಾನೊಂದು ಬಗೆದರೆ ಈ ದೈವ ತಾನೊಂದು ಬಗೆಯಿತು. ಯಾವಳ ಮೋಹದ ಮಡಲಿನಲ್ಲಿ ಮಲಗಿಕೊಂಡು ನೂರಾರು ಬಣ್ಣ ಬಣ್ಣದ ಕನಸುಗಳನ್ನು ಕಂಡಿದ್ದೇನೋ, ಅಂಥವಳ ವಾತ್ಸಲ್ಯದ ಮೈದುನನಾಗಿ ಬಾಳಬೇಕು ನನ್ನ ಜೀವನ ಪರ್ಯಂತರ. ದುರ್ದೈವಿ ರವಿ, ನೀನು ದುರ್ದೈವಿ. ಬಯಸಿದ ಬಾಲೆಯ ಕೈ ಹಿಡಿಯುವ ಭಾಗ್ಯವನ್ನು ನೀನು ಪಡೆದು ಬಂದಿಲ್ಲ ರವಿ, ನೀನು ಪಡೆದು ಬಂದಿಲ್ಲ. ಒಂದು ವೇಳೆ ನಮ್ಮಿಬ್ಬರ ಹಿಂದೆ ನಡೆದಿರುವ ಪ್ರೀತಿ ಪ್ರೇಮದ ವಿಷಯ ಆ ನನ್ನಣ್ಣನಿಗೆ ಗೊತ್ತಾಗಿ ಬಿಟ್ಟರೆ ಭಾವನಾ ಜೀವಿಯಾದ ನನ್ನಣ್ಣ ಸತ್ತು ಹೋಗುತ್ತಾನತ್ತೆ, ಸತ್ತು ಹೋಗುತ್ತಾನೆ. ಇಲ್ಲ, ಈ ವಿಷಯ ನನ್ನಣ್ಣನಿಗೂ ಗೊತ್ತಾಗಬಾರದು. ಆಶ್ರಯ ನೀಡು ಆಶಾ ಅತ್ತಿಗೆ ಎಂದು ನಾನು ಅಂಗಲಾಚಿ ಬೇಡಿಕೊಳ್ಳಲೇಬೇಕು. ಇಲ್ಲವಾದರೆ ನಾನು ಆಶ್ರಯ ತಪ್ಪಿ ಅನಾಥನಾಗಬೇಕಾಗುತ್ತದೆ. ಅಣ್ಣ, ಅಣ್ಣ, ವಿಧಿ ಒಡ್ಡಿದ ವಿಷದಾಟದ ಈ ಸತ್ವ ಪರೀಕ್ಷೆಯಲ್ಲಿ ಈ ನಿನ್ನ ತಮ್ಮನಿಗೆ ಜಯ ದೊರೆಯುವಂತೆ ಆಶೀರ್ವಾದ ಮಾಡಣ್ಣ.